ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 5/3/2025 ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಗಳನ್ನ ಸ್ವಿಂಗ್ ಆಂಗಲ್ ಇಂದ ಡಿಸ್ಕಷನ್ ಮಾಡೋಣ. ಅಂಡ್ ನಾಳೆ ಮಾರ್ಕೆಟ್ನಲ್ಲಿ ಪ್ರೀ ಮಾರ್ಕೆಟ್ನಲ್ಲಿ ನಿಮಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಕೂಡ ಅಪ್ಡೇಟ್ ಮಾಡ್ತೀನಿ. Okay, let start for today's trade setups how. So let start with ನಿಫ್ಟಿಯಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ್ವಿ ಅಂಡ್ ಪ್ರೀ ಮಾರ್ಕೆಟ್ ಒಳಗೆ ಕೂಡ ಅಪ್ಡೇಟ್ ಮಾಡಿದ್ದೇನಪ್ಪ ಅಂದ್ರೆ, yes, market is about to gap down ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಓಪನಿಂಗ್ ಆಗಿದ್ದು 22,000 ಲೆವೆಲ್. ಓಕೆ, ಆಮೇಲೆ ನಾವು ಲೈವ್ ಅಲ್ಲಿ ಇದ್ವಿ. ಓಕೆ, ಇಲ್ಲಿ ನೋಡ್ಕೊಂಡಿರ್ಬೋದು, ಈ ಟೈಮಲ್ಲಿ ನಾವು ಲೈವ್ ಅಲ್ಲಿ ಇದ್ವಿ. ಆಮೇಲೆ ನಿಮಗೆ ಮೋಸ್ಟ್ ಸಜೆಷನ್ಸ್ ಏನದಪ್ಪ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಇತ್ತು rather than option buying, because market ಈ ರೀತಿ ಗ್ಯಾಪ್ ಡೌನ್ ಆದಾಗ ಆಬ್ವಿಯಸ್ಲಿ ಈ ಝೋನ್ ಸೆಲ್ಲಿಂಗ್ ತರ ವರ್ಕ್ ಮಾಡುತ್ತೆ, ಅಥವಾ ಇದು ಈ ಝೋನ್ ಮೇಜರ್ ಸಪೋರ್ಟ್ ಇದೆ. Okay, market within the zone ಅಂತ ಇರುತ್ತಾ ಹೇಳ್ತಾ ಹೇಳ್ತಾ ಸ್ಟ್ರಾಂಗಲ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಅಂಡ್ ಅದನ್ನ ಸ್ಟ್ರಾಂಗಲ್ ನ ನಾನು ಅಡ್ಜಸ್ಟ್ ಮಾಡ್ತೀನಿ ಈ ಗುರುವಾರವರೆಗೂ. ಓಕೆ, ಸೊ that ನಿಮಗೆ ಅದು ನಾಲೆಜ್ ಬರಬೇಕು ಯಾವ ರೀತಿ ಇದನ್ನ ಥಿಂಕಿಂಗ್ ಮಾಡ್ತೀವಿ ಅಂತೇಳಿ. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಅನಾಲಿಸಿಸ್ ಮಾಡಿದ್ವಿ? ಓಕೆ, ಫಿಬೋ ಲೆವೆಲ್ ಹಾಕೊಂಡಿದೆ ಅಂಡ್ 48,300 ಕಡಿಕು ಮಾರ್ಕೆಟ್. ಓಕೆ, ಬ್ರೇಕ್ಔಟ್ ಆಗ್ಲೇ ಇಲ್ಲ ಅಂಡ್ ಹೋಗ್ಲೇ ಇಲ್ಲ ಅಂಡ್ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಆಯ್ತು. Okay, let's see here, Sensex ಕೂಡ ಎಕ್ಸ್ಪೈರಿ ಆಯ್ತು ಇವತ್ತು. Okay, around 72,989, round number psychology 73,000 ಹತ್ರನೇ ಕ್ಲೋಸ್ ಆಗಿದೆ. ಸೊ ಈ ರೀತಿ ರೌಂಡ್ ನಂಬರ್ ಸೈಕಾಲಜಿಗಳನ್ನ ಯಾವಾಗ ತಲೆ ಇಟ್ಕೊಂಡ್ರೆ definitely you make lot of money. Okay, starting with Nifty here, ನಾನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ ತೆಗೆದಾಕಿದ್ದೀನಿ. ಅಂಡ್ ನೋಡ್ಕೊಂಡ್ರೆ round number psychology 22,000, again one more support, one more time draw it as a major level support 22,000 draw ಮಾಡಿದ್ರಿ. ಓಕೆ, ಅದನ್ನ ಏನ್ ಮಾಡ್ತೀರಿ, 1 ಅವರ್ ಆಂಗಲ್ ಸ್ವಿಚ್ ಮಾಡ್ತೀರಿ. 1 ಅವರ್ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ನಮಗೊಂದು ಕ್ಲಿಯರ್ ಲೆವೆಲ್ಸ್ಗಳನ್ನ ಕಾಣ್ತಾ ಇವಿ. ಓಕೆ, ಯಾವ್ದಪ್ಪ ಅಂದ್ರೆ ಒಂದು this one, yeah, market even top there is around 22,100. ಇದನ್ನ ದಾಟಿದ್ರೆ okay, then only you expect market 22,170 level. And ಅದನ್ನ ದಾಟಿದ್ದರೆ so then only you can expect market to go till 22,260. So ಈ ರೀತಿ ಮೇಜರ್ ಲೆವೆಲ್ಸ್ ನ ಡ್ರಾ ಮಾಡ್ಕೊಂಡಿದ್ರಿ. Switch to 15 minutes to plan it out. Okay, so plan ಮಾಡ್ಕೊಳ್ತಿದ್ದೀನಿ market ಒಳಗಡೆ. ಮಾರ್ಕೆಟ್ ಓಪನ್ ಇನ್ ಕೇಸ್ ಏನಾದ್ರು ಆಬ್ವಿಯಸ್ಲಿ ಗ್ಯಾಪ್ ಅಪ್ ಓಪನ್ ಆದೆ ಅಂತ ತಿಳ್ಕೊಳ್ಳಿ, like 22,120, 130, 40 point plus. So easy ಇದೆಯಾ? No sir, immediate ರಿಜೆಕ್ಷನ್ಸ್ಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಸೊ ಇಮಿಡಿಯೇಟ್ಲಿ ಮಾರ್ಕೆಟ್ ಇಲ್ಲಿ ಹೋಗ್ಬೋದು, ಇಲ್ಲಿಂದ ಸೈಡ್ವೇ ಆಗ್ಬೋದು. Okay, end of the day. Next, ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಕೊಟ್ಟಿದೆ, 22,160, 150 ತರ ಕೊಟ್ಟರು ಕೂಡ ಮಾರ್ಕೆಟ್ ಒಂದ್ಸಲ, ಎರಡು ಸಲ, ಮೂರ್ ಸಲ ರಿಜೆಕ್ಷನ್ ಆಗಿದ್ದ ಏರಿಯಾ ಇದೆ. ಮಾರ್ಕೆಟ್ ಅಗೇನ್ ಮತ್ತೆ ಲೋ ಬ್ರೇಕ್ ಮಾಡುತ್ತೆ, ಈ ಜಾಗದಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಈ ಲೆವೆಲ್ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ ಅಗೇನ್ ಮಾರ್ಕೆಟ್ 22,000 ಹತ್ರನೇ ಹೋಗ್ಲಿಕ್ಕೆ ಟ್ರೈ ಮಾಡ್ಬೋದು.
Okay, in case market gap down ಕೊಟ್ಟಿದೆ, ಲೈಕ್ 22,040 ಹತ್ರ ಅರೌಂಡ್ 40ರಿಂದ 50 ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟರೆ, ಮಾರ್ಕೆಟ್ ನಲ್ಲಿ ಅಗೇನ್ ಸರ್ ಒಂದ್ಸಲ ಅಟೆಂಪ್ಟ್ ಆಗಿದೆ, ಎರಡನೇ ಸಲನೂ ಅಟೆಂಪ್ಟ್ ಆಗ್ತಾ ಇದೆ, ಅಂಡ್ ಮೂರನೇ ಸಲನೂ ಅಟೆಂಪ್ಟ್ ಆಗಿ ಮಾರ್ಕೆಟ್ ಫೇಲ್ಯೂರ್ ಆಗಿ ಲೋವರ್ ಹೈ ಆದ್ರೆ ಮಾರ್ಕೆಟ್ ನಲ್ಲಿ ಒಂದು ಮೊಮೆಂಟಮ್ ಬರುವ ಸಾಧ್ಯತೆ ಇದೆ. ಅದು ಕೂಡ 21,800, round number psychology, highest open interest. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಇಲ್ಲಿ ಕೊಟ್ಟಿದ್ದಾನೆ, ಓಕೆ, ಇಲ್ಲಿ ಸಪೋರ್ಟ್ ತಗೋಬಹುದು. ಇವತ್ತೆಂಗ್ ಕೊಟ್ನಲ್ಲ ಅದೇ ರೀತಿ ಸಪೋರ್ಟ್ ತಗೋಬಹುದು ಅಥವಾ ಫೇಲ್ಯೂರ್ ಆಗ್ಬೋದು. ಸೊ ನಮಗ್ ಬೇಕಾಗಿರೋದು ಇಲ್ಲಿ ಹೈಯರ್ ಲೋ ಆದ್ರೆ ಮೇಲ್ಗಡೆ, ಲೋವರ್ ಹೈ ಆದ್ರೆ ಕೆಳಗಡೆ. ಲೋವರ್ ಹೈ ಅಥವಾ ಫ್ರೀ ವೇ ಸಿಗ್ಬೇಕಂದ್ರೆ ಮಾರ್ಕೆಟ್ ಇದ್ರ ಕೆಳಗಡೆ ಒಂದು ಲೋವರ್ ಹೈ ಮಿಸ್ ಮಾಡಿ ಸೆಕೆಂಡ್ ಲೋವರ್ ಹೈ ಎಂಟ್ರಿ ಆದ್ರೆ ನಮ್ಮ ಎಂಟ್ರಿ ಕನ್ಕ್ಲೂಷನ್ ಆಗಿರ್ತದೆ. ಅಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ 100% ಆಂಗಲ್ ಅಲ್ಲಿ ಇರ್ತದೆ. ಓಕೆ, ಈ ರೀತಿ gap down, gap up angle ಇಂದ ಥಿಂಕ್ ಮಾಡಿದ್ರಿ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇದೇ ಝೋನ್ ಅಲ್ಲಿ ಒಂದು 10-20 ಪಾಯಿಂಟ್ ಒಳಗೆ ಟ್ರೇಡ್ ಆಗ್ತಾ ಇದ್ರೆ, usually boundary trading can be easy, but option selling angle ಇಂದ ಸ್ಟ್ರಾಂಗಲ್ ಮಾಡೋದ್ರಿಂದ ಅಥವಾ options out of the money call put sell ಮಾಡೋದ್ರಿಂದ ಅಥವಾ ನೀವು ಸ್ಟ್ರಾಡಲ್ ಮಾಡೋದ್ರಿಂದ, ಐರನ್ ಫ್ಲೈ ಮಾಡೋದ್ರಿಂದ ಈ ಝೋನ್ಗಳಲ್ಲಿ ದುಡ್ಡು ಮಾಡ್ಕೋಬಹುದು ಈ ಎಕ್ಸ್ಪೈರಿವರೆಗೂ ಅಂತ ಅನ್ಸುತ್ತೆ. Let's go option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು ಹೆವಿಲಿ 22,000 ಪುಟ್ ನಲ್ಲಿ, ಅದು ಕೂಡ 90 ಲಕ್ಷ ಜನ ಇದ್ದಾರೆ. ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ 22,000 ಬಿಟ್ಕೊಂಡ್ಬಿಟ್ರೆ, so next level 21,900 and very next level 21,800. Okay, in case ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ 22,100 ನಲ್ಲೂ ಕೂಡ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ. ಓಕೆ, ಅದನ್ನ ಬಿಟ್ಟರೆ 22,200 ಹೋಗ್ತಾನ ಅನ್ಲಿಕ್ಕೆ ಕೂಡ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ, ಅಂಡ್ ಈವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟ್ ಅಪ್ ಆಗಿದೆ ಈ ಜಾಗಗಳಲ್ಲಿ. So market is in the very tight range ಅನ್ನುವ ಡೇಟಾ ಹೇಳ್ಕೊಡ್ತಾ ಇದೆ ಕೆಲವೊಂದಿಷ್ಟು ದಿನ. ಈವನ್ ದೋ ಮಾರ್ಕೆಟ್ ನಿಮಗೆ ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರು ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ಈಸಿ ಆಗುತ್ತೆ, because totally ನಮ್ಮ ರೇಂಜ್ ಇರೋದು 22,300 ಅಪ್ಪರ್ ಸೈಡ್ ಅಂಡ್ ಕೆಳಗಡೆ ಅರೌಂಡ್ 21,900 ವರ್ಗು. ಓಕೆ, ಈ ರೀತಿ ಅನಾಲಿಸಿಸ್ ಮಾಡಿದ್ರೆ ನಿಫ್ಟಿ ಒಳಗಡೆ. Let's go to Sensex here. So Sensex ಕೂಡ ಸೇಮ್ ಟು ಸೇಮ್ ಕಾಣುತ್ತೆ, ದೊಡ್ಡ ಡಿಫ್ರೆನ್ಸ್ ಏನು ಬರೋದಿಲ್ಲ. ಸಿಂಪ್ಲಿ ನಾನು ಏನ್ ಮಾಡ್ತೀನಿ, ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. This is just an extension here and major resistance 73,200 ಹತ್ರ ಹತ್ರ ಇದೆ. ಓಕೆ, ಮಾರ್ಕೆಟ್ ಈ ಜಾಗದಲ್ಲಿ ಗ್ಯಾಪ್ ಅಪ್ ಆದ್ರೆ ನೀವು ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ಬೋದು. Major level of resistance here. In case gap down ಆದ್ರೆ 72,800 ಹತ್ರ ಸಪೋರ್ಟ್ ತಗೋಬಹುದು, boundary level trade here. So ಎರಡು ಒಂದು ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಪ್ಲೇ ಮಾಡ್ತಾ ಇವೆ. ಓಕೆ, ಅದನ್ನ ಬಿಟ್ಟರು ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಮಿಡಲ್ ಅಲ್ಲಿ ಓಪನ್ ಆಗ್ತಾ ಇದ್ರೆ ನಾವು ಕಾಯೋಣ ಒಂದು ಬೌಂಡ್ರಿಗೆ ಅಥವಾ ಈ ಬೌಂಡ್ರಿಗೆ. ಇಲ್ಲ ಅಂದ್ರೆ ಮಾರ್ಕೆಟ್ ಸೈಡ್ ಇಲ್ಲೇ ಕುತ್ಕೊಂಡ್ಬಿಟ್ರೆ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ರೇಂಜ್ ಟ್ರೇಡ್ ಇರುತ್ತೆ ಅಂಡ್ ಮಾರ್ಕೆಟ್ ಯಾವುದೇ ಸೈಡ್ ಮೊಮೆಂಟಮ್ ಆಗೋದಿಲ್ಲ. ಮೊಮೆಂಟಮ್ ಆಗ್ಬೇಕಂದ್ರೆ ಇಲ್ಲೊಂದು ಫ್ರೀ ವೇ ಇದೆ 73,200 ಅಬೌವ್ ಅಥವಾ 72,800 ಕೆಳಗಡೆ ಫ್ರೀ ವೇ ಇದೆ. ಇಲ್ಲ ಅಂದ್ರೆ ಮಾರ್ಕೆಟ್ ರೇಂಜ್ ಬೌಂಡ್ ಅಥವಾ ಬೌಂಡ್ರಿ ಟ್ರೇಡಿಂಗ್ ಮಾತ್ರ ಲೆಕ್ಕ ಇದೆ. ಓಕೆ, ಇದರ ಎಕ್ಸ್ಪೈರ್ ಇವತ್ತಾಗಿದೆ, ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ. Let's go bank ನಾವು. ಓಕೆ, ಬ್ಯಾಂಕ್ಗಳಲ್ಲಿ ಏನೇನಾಗ್ತಾ ಇದೆ? ಸೊ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನಾವು ಮಾರ್ಕ್ ಮಾಡಿದ ಆಸ್ it is ಇಟ್ಕೊಳ್ಳೋಣ. That is 48,300. Okay, and ಕೆಳಗಡೆ ಮೇಜರ್ ಲೆವೆಲ್ನ ಸದ್ಯದ ಮಟ್ಟಿಗೆ ಡ್ರಾ ಮಾಡ್ಲಿಕ್ಕೆ ಹೋದ್ರೆ 48,000 100 ಅಂತ ಅಂದ್ರೂ ಅಡ್ಡಿ ಇಲ್ಲ. ಓಕೆ, ಇದನ್ನ ನಾನು ಆಬ್ವಿಯಸ್ಲಿ ಥಿಂಕಿಂಗ್ ಮಾಡ್ಲಿಕ್ಕತ್ತಿದ್ದೀನಿ. ಮಾರ್ಕೆಟ್ 48,300 ಏನಾದ್ರು ದಾಟ್ಕೊಂಡ್ಬಿಟ್ರೆ ಈ ರೆಸಿಸ್ಟೆನ್ಸ್ ಲೆವೆಲ್ ನಾನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. ಓಕೆ, ಮಾರ್ಕೆಟ್ ಹೈಯರ್ ಲೋ ಆದ್ರೆ 48,500 level. Okay, otherwise market 48,300 ಮತ್ತೆ 48,100 ಒಳಗಡೆ ಇದ್ರೆ range bound. Okay, but free way ಒಂದಿದೆ, 48,100 ಕೆಳಗಡೆ ಹೋದ್ರೆ. ಇವತ್ತು ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಮಾರ್ಕೆಟ್ 48,100 ಕೆಳಗಡೆನೆ ಹೋಗಿತ್ತು. 48,100 ಕೆಳಗಡೆ ಹೋದ್ರೆ market 47,900 and definitely market in longer run ಅಥವಾ ಸ್ಪೀಡ್ ರನ್ ಸಿಗ್ಬೋದು ಅಂದ್ರೆ 47,900 ಕೆಳಗಡೆ ಹೋಲ್ಡ್ ಮಾಡಬೇಕು ಕಂಟಿನ್ಯೂಸ್ಲಿ. ವೆರಾಸ್ ಕೆಲವೊಂದು ಬ್ಯಾಂಕಿಂಗ್ ಸ್ಟಾಕ್ಗಳು ಬಹಳ ಸ್ಟ್ರಾಂಗ್ ಇರೋದ್ರಿಂದ ಮಾರ್ಕೆಟ್ ಈ ರೀತಿ ಆಗ್ತಾ ಇಲ್ಲ compare to all other sectors. Okay, banking sector is looking very defensive ಮತ್ತೆ ಸ್ಟ್ರಾಂಗ್ ಅನಿಸ್ತಾ ಇದೆ. Okay, so right ನಾವು ವ್ಯಾಲ್ಯೂಬಲ್ ಏರಿಯಾ 48,300 ಅಬೌವ್ ಅಥವಾ 48,100 ಕೆಳಗಡೆ ಅಥವಾ ಮಾರ್ಕೆಟ್ ಇದ್ರೊಳಗಡೆ ರೇಂಜ್ ಬೌಂಡ್ ಆಗೋ ಸಾಧ್ಯತೆ ಇದೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ ಮಾರ್ಕೆಟ್ 48,300 ಮೇಲ್ಗಡೆ ಆದ್ರೆ ಓಕೆ, 48,100 ಕೆಳಗಡೆ ಆದ್ರೆ okay. In case market 48,500 ಕೂಡ ದಾಟ್ಕೊಳ್ತಾ ಇದ್ರೆ then okay, we have a new level about 49,000 level. So ಈ ರೀತಿ ಓದ್ಕೊಂಡಿರ್ತೀರಿ. ಓಪನ್ ಇಂಟ್ರೆಸ್ಟ್ ಕೂಡ ನೋಡೋಣ, because daily daily change ಆಗ್ತಾ ಇರುತ್ತೆ. BANK NIFTY ಮಂತ್ಲಿ ಆಪ್ಷನ್ಸ್ ಆಗಿದೆ ಈಗ 48,000 ಅಲ್ಲಿ 11 ಲಕ್ಷ. ಓಕೆ, ಮೇಲ್ಗಡೆ ನೋಡಿದ್ರೆ 48,500 ಅಲ್ಲಿ 6.5 ಲಕ್ಷ. ಓಕೆ, ಮಾರ್ಕೆಟ್ ನಲ್ಲಿ 48,300 ಸರ್ವೈವ್ ಆದ್ರೆ technical resistance, we are expecting market 48,500 is immediately and technical resistance highest open interest ಕೂಡ ಇದೆ. ನಾವು ಪ್ರಾಫಿಟ್ ಬುಕ್ ಮಾಡ್ತೀವಿ. ಆಮೇಲೆ ಇದ್ರ ಮೇಲ್ಗಡೆ ಸಸ್ಟೈನ್ ಆದ್ರೆ ಮಾತ್ರ we are going for 49,000 level. Okay, so in case market ಕೆಳಗಡೆ ಕೂಡ 48,100 ಕೆಳಗಡೆ ಹೋಗ್ತಾ ಇದ್ರೆ, ಮೇಜರ್ಲಿ 48,100 ಕೆಳಗಡೆ ನೀವೇನು ಹೋಗ್ತಾ ಇರ್ಬೇಕಾದ್ರೆ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದ್ರೆ think for the down side here, even about 47,800 and 47,500 levels. Okay, ಈ ರೀತಿ ಥಿಂಕಿಂಗ್ ಮಾಡಿದ್ರಿ BANK NIFTY ಕೂಡ. Let's go to the important stocks here. So Bajaj Auto ನೋಡ್ಕೊಳ್ಳಿ ಸರ್, ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಡೇ ಆಂಗಲ್ ಅಲ್ಲಿ ನೋಡಿದ್ರೆ, okay, see this one, very important level 7,300 level. Market earlier zone, see this one, 25 ಜನವರಿ ಒಳಗಡೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಇಲ್ಲಿಂದ ಅರೌಂಡ್ 11, 12,000, 13,000ವರೆಗೂ ಹೋಗಿತ್ತ. ಅಂಡ್ ಮಾರ್ಕೆಟ್ ಈಗ ಕಂಟಿನ್ಯೂಸ್ಲಿ ಬೀಳ್ತಾ ಇದೆ ಆಟೋ, ಬಜಾಜ್ ಆಟೋ ಒಳಗಡೆ. ಇನ್ ಕೇಸ್ 7,300 ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಈ ಫಾಲ್ ಕಂಟಿನ್ಯೂ ಆಗುವ ಸಾಧ್ಯತೆ ಹೆವಿ ಇದೆ. ಇದು ನಾವು ಎನ್ಕ್ಯಾಶ್ ಮಾಡೋಣ ಬೈ ಫ್ಯೂಚರ್ ಸೆಲ್ಲಿಂಗ್. ಫ್ಯೂಚರ್ನಲ್ಲಿ ಸೆಲ್ಲಿಂಗ್ ಮಾಡ್ಬೋದು, ಓಕೆ, ಕ್ಯಾರಿ ಮಾಡ್ಬೋದು, ಒಂದು ಕಾಲ್ ರೈಟಿಂಗ್ ಮಾಡ್ಬೋದು ಅಥವಾ ಪುಟ್ ರೈಟಿಂಗ್ ಮಾಡ್ಬೋದು, ಅಥವಾ ಸ್ಟ್ರಾಟಜಿ ಆಂಗಲ್ ಇಂದ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ಬೇರ್ ಪುಟ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು ಅಥವಾ ಬೇರ್ ಕಾಲ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. So let us see how the price action will be doing tomorrow. So 7,300 ಕೆಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಈ ಲೆವೆಲ್ ಕೆಳಗಡೆ we are going for a short side. Okay, Reliance ನೋಡೋಣ. ಇಂಪಾರ್ಟೆಂಟ್ ಯಾಕಪ್ಪ ಅಂದ್ರೆ 1200 one of the major level technical support ಆಗಿತ್ತು. ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ ಅಂಡ್ ಕಂಟಿನ್ಯೂಸ್ಲಿ ಕೆಳಗಡೆ ಪುಷ್ ಮಾಡ್ತಾ ಇದೆ. ಇದನ್ನೇ ಮಾರ್ಕೆಟ್ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಹೆವಿ ಇದೆ.
ನಾವು ನೋಡೋಣ, 2 ದಿನ ಲೋ 1150 ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. As per next level support ಬರ್ತಾ ಇರೋದು ಅರೌಂಡ್ 1100 ಹತ್ರ ಹತ್ರ ಬರ್ತಾ ಇದೆ. ಇನ್ ಕೇಸ್ 1150 ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಫಾರ್ ಡೌನ್ ಸೈಡ್ ಅಂತ ತಿಳ್ಕೊಳ್ಳೋಣ. ಸೊ ಕಾಲ್ ರೈಟಿಂಗ್ ಮಾಡ್ಬೋದು ತಿಂಗಳ ಆಂಗಲ್ ಇಂದ, ಅಥವಾ ಫ್ಯೂಚರ್ ಸೆಲ್ಲಿಂಗ್ ಅಥವಾ ಪುಟ್ Buying ಮಾಡಿದ್ರು ಕೂಡ ಕಾಶಿಯಸ್ ಆಗಿ ಮಾಡಿದ್ರೆ 1100 ವರೆಗೂ ಪ್ರಾಫಿಟ್ ಬುಕ್ ಮಾಡುವ ಸಾಧ್ಯತೆ ಇದೆ ರಿಲಯನ್ಸ್ ಒಳಗಡೆ. ಟೈಟನ್ is important sir. ಇದ್ರೊಳಗೂ ಕೂಡ ಮಾರ್ಕೆಟ್ ಮಲ್ಟಿ ವೀಕ್ ಲೋನ ಅಥವಾ ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿದೆ. ಅದು ಕೂಡ 3100 level, 3100 break down ಆದ್ಮೇಲೆ ಮಾರ್ಕೆಟಿಗೆ ಏನ್ ಮಾಡ್ಬೋದು ಅಂದ್ರೆ, ಸ್ಲೋಲಿ ಬ್ರೇಕ್ ಡೌನ್ ಆದ್ಮೇಲೆ ರೀಟೆಸ್ಟ್ ಮಾಡ್ತಾ, ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇಲ್ಲಿ ಕೆಳಗಡೆ ಈ ರೀತಿ ಬರ್ಬೋದು, ಅಥವಾ ಮಾರ್ಕೆಟ್ ಈ ಲೋನ ಬ್ರೇಕ್ ಮಾಡ್ತಾ ಕಂಟಿನ್ಯೂ ಕೆಳಗಡೆ ಕೂಡ ಹೋಗ್ಬೋದು. ಸೊ ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ನಾವೇನ್ ಮಾಡೋಣ ಅಂದ್ರೆ, ಈ ಟರ್ನಿಂಗ್ ಪಾಯಿಂಟ್ಗಳಿರುವ ಕಾಲ್ ರೇಟ್ಸ್ ನ ಮಾಡೋಣ and easily monthly income create ಮಾಡ್ಲಿಕ್ಕೆ ಟ್ರೈ ಮಾಡೋಣ in the Titan company here. So let's go Bajaj Finance here. Bajaj Finance ನೋಡ್ಕೊಳ್ಳಿ, ಒನ್ ಆಫ್ the best ಸದ್ಯದ ಮಟ್ಟಿಗೆ ಹೋಲ್ಡ್ ಮಾಡಿರೋ ಲೆವೆಲ್ ನೋಡಿದ್ರೆ. ಸೊ ಇದನ್ನ ಒನ್ ಅವರ್ ಆಂಗಲ್ ಸ್ವಿಚ್ ಮಾಡ್ತೀನಿ. ಓಕೆ, ನಿನ್ನೆ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಇನ್ ಕೇಸ್ ಈ ಟ್ರೆಂಡ್ ಲೈನ್ ನ ಮಾರ್ಕೆಟ್ ದಾಟ್ಕೊಳ್ತಾ ಇದ್ರೆ, we are trading for this purpose. Anyway, one of the major level support ನೋಡ್ಕೊಳ್ಳಿ. This is a major level support. Earlier resistance will work like a support. Okay, ಇಲ್ಲೇ ಹೋಲ್ಡ್ ಮಾಡ್ತಾ ಇದೆ, ಬ್ರೇಕ್ಔಟ್ ಆಗಿದ್ರೆ ಗೋ ಸರ್, ಇದ್ರ ಒಳಗಡೆ ಇದ್ರೆ ನೋ ಸರ್, ಅಥವಾ ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆದ್ರೆ ಎಸ್ ಸರ್ ಅನ್ನುವ ಡೇಟಾ ಇದೆ. So it's a very important level ಇದೆ. ನಾಳೆ ನೋಡುವ ಯಾವ ರೀತಿ ಪ್ಲಾನ್ ಆಗುತ್ತೆ ಅಂತ. ಸೊ ಎನಿವೇ, 8550 ಹತ್ರ ಮೇಲ್ಗಡೆ ಹೋಗಿ ಹೈಯರ್ ಲೋ ಆದ್ರೆ ಮೇಲ್ಗಡೆ ಬೈ ಮಾಡ್ತಿದ್ರಿ. ಅದೇ ಮಾರ್ಕೆಟ್ 8550 ಕೆಳಗಡೆ ಟ್ರೇಡ್ ಆಗ್ತಾ ಇದ್ದಾರೆ, ಲೋವರ್ ಆಗ್ತಾರೆ, okay, then you are trying for the down side target ಅಂತ ತಿಳ್ಕೊಳ್ತೀರಿ. ಈ ರೀತಿ ಥಿಂಕಿಂಗ್ ಮಾಡ್ತೀರಿ ಬಜಾಜ್ ಫೈನಾನ್ಸ್ ಒಳಗಡೆ. ಓಕೆ, ಬಜಾಜ್ ಫೈನಾನ್ಸ್ ಆಯ್ತು ಸರ್. ಹಿಂಡಾಲ್ಕೋ ನೋಡೋಣ. One of the metal sector ಒಳಗಡೆ ಒಂದು ಪುಲ್ ಬ್ಯಾಕ್ ಅಥವಾ ಚೆನ್ನಾಗಿರೋ ಅಪ್ಸೈಡ್ ಸಿಗ್ತಾ ಇದೆ ಅಥವಾ ಕಾಣಬಹುದು ಅನ್ಕೋತಿದ್ದೀನಿ. Okay, one of the earlier levels market ನ ವಾಪಸ್ ರೀಕ್ಲೇಮ್ ಮಾಡುವ ಸಾಧ್ಯತೆ ಹೆವಿ ಕಾಣ್ತಾ ಇದೆ. One of the major level about 650 level. Okay, in case market ಈ ಜಾಗದಲ್ಲಿ ರೀಕ್ಲೇಮ್ ಮಾಡಿದ್ರೆ, see, this one's major rejection ಅಥವಾ ವ್ಯಾಲ್ಯೂಬಲ್ ಏರಿಯಾ ಆಗಿ ಕೆಲಸ ಮಾಡ್ತಾ ಇತ್ತು. ಓಕೆ, ಇದು ಇನ್ ಕೇಸ್ ಹೋಲ್ಡ್ ಮಾಡ್ತಾ ಇದ್ರೆ, ಸ್ವಿಂಗ್ ಆಂಗಲ್ ಇಂದ ಕೂಡ ಟ್ರೈ ಮಾಡಿದ್ರೆ, we can achieve 680 and in the mean time even to 720 levels. Okay, so 650 ಮೇಲ್ಗಡೆ ಹೋಗ್ತಾ ಇದ್ರೆ ಬೈ ಇದೆ ಸ್ವಿಂಗ್ ಆಂಗಲ್ ಇಂದ. Let's see easily for tomorrow trade here. In case ಇಲ್ಲ ಅಂದ್ರೂ ಕೂಡ ವಾರದ ಆಂಗಲ್ ಇಂದ ನಾವು ಕೂಡ ಥಿಂಕ್ ಮಾಡಿ ಇದನ್ನ ಬೈ ಸೈಡ್ ವಿಚಾರ ಮಾಡಬಹುದು. Okay, anyway, stock selection sheet ನ ಅಪ್ಡೇಟ್ ಮಾಡ್ತೀನಿ. ಓಕೆ, ಅಪ್ಡೇಟ್ ಮಾಡಿ ನಿಮಗೆ ಅಪ್ಡೇಟ್ ಲೈಕ್ ನಾಳೆ ಪ್ರೀ ಮಾರ್ಕೆಟ್ ಅಪ್ಡೇಟ್ ಮಾಡ್ತೀನಿ, because NSE ಇಂದ ಓಪನ್ ಇಂಟ್ರೆಸ್ಟ್ ಡೇಟಾ ಇನ್ನೂ ಬಂದಿರೋದಿಲ್ಲ. ನೀವು ಕೂಡ ಇದನ್ನ master stock selection sheet update ಮಾಡೋದು ಯಾವ ರೀತಿ ಅಂತ ತಿಳ್ಕೊಂಡಿದ್ದೀರಿ, ಕಲ್ಕೊಂಡಿದ್ದೀರಿ ಅಂತ ತಿಳ್ಕೊಳ್ತೀನಿ. ಸೊ ಅದನ್ನ ಅಪ್ಲೈ ಮಾಡಿ ನಿಮ್ಗೆ ನೀವೇ ಬೈ ಸೆಲ್ ಸಿಗ್ನಲ್ಸ್ ಗಳನ್ನ ಡೆವಲಪ್ ಮಾಡೋದನ್ನ ನೋಡ್ಕೊಂಡ್ರೆ, definitely big money is waiting for you. Anyway, so ಇಲ್ಲಿ ನಾವು ಏನು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿನಲ್ಲಾಗಲಿ, ಸೆನ್ಸೆಕ್ಸ್ನಲ್ಲಿ, ಬ್ಯಾಂಕ್ನಲ್ಲಾಗಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂಡ್ ಕೆಲವು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಗಳು ಕೂಡ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನಿಮಗೆ ಡೌಟ್ಸ್ ಇರುತ್ತಾ ರಿಗಾರ್ಡಿಂಗ್ ಎನಿಥಿಂಗ್? ಸೊ ಅವುಗಳ ಬಗ್ಗೆ ನೀವೇನು ಮಾಡ್ತೀರಿ, ಕೆಳಗಡೆ ಕಮೆಂಟಲ್ಲಿ ಹಾಕ್ತೀರಿ. ಸೊ ಡಿಸ್ಕಷನ್ ಮಾಡೋಣ ಅಥವಾ Watsup ಮಾಡ್ತೀರಿ. ಓಕೆ, ಕ್ವೆಶನ್ ಎಷ್ಟಾಗುತ್ತೆ ಅಷ್ಟು ಕ್ವೆಶನ್ಸ್ ಕೇಳಿದ್ರೆ ನಮಗೂ ಒಳ್ಳೇದು, ನಿಮಗೂ ಒಳ್ಳೇದು. So at the end advantages for all Kannada ಜನರಿಗೆ. ಎನಿವೇ, ಓಕೆ, ಈಗ Hardly ನಾವು 8 ಜನರನ್ನ ತಗೊಳ್ತೀವಿ, 12 ಸೀಟ್ ಫುಲ್ ಆಗಿದೆ. ಓಕೆ, ಮಾರ್ಚ್ 10ರಿಂದ ನಾವು ಕ್ಲಾಸ್ ಶುರು ಮಾಡ್ತಿದ್ವಿ. So if anybody interested, syllabus copy description ಇದೆ, ನೀಟಾಗಿ ಓದ್ಕೊಳ್ಳಿ. ಕನ್ನಡದಲ್ಲೇ ನೋಟ್ಸ್ ಇರುತ್ತೆ, ರಿಕಾರ್ಡಿಂಗ್ ವಿಡಿಯೋ ಸಿಗುತ್ತೆ, ಲೈಕ್ ಕ್ಲಾಸ್ ಹೇಳಿದ್ಮೇಲೆ ಅವೇ ರೆಕಾರ್ಡಿಂಗ್ ಸಿಗುತ್ತೆ. ಆಮೇಲೆ ಅದ್ರ ಜೊತೆಗೆ ಫ್ರೀ ಮಾರ್ನಿಂಗ್ ಸೆಷನ್ಸ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. And at the end one line is that ಯಾವುದನ್ನ ಸಿಲೆಬಸ್ನಲ್ಲಿ ಮೆನ್ಷನ್ ಮಾಡಿರ್ದಿಲ್ವೋ ಅದನ್ನು ನಾವು ಫ್ರೀ ಆಗಿ ಇಟ್ಕೊಳ್ತೀವಿ as a life time as a member ಅಂತ ಆಂಗಲ್ ಅಲ್ಲಿ. ಇನ್ ಕೇಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.